ನಮಸ್ಕಾರ, ಸುದ್ದಿ ಸಾರಾಂಶಕ್ಕೆ ಸ್ವಾಗತ. ಇರಾನ್ನ ನಾಯಕತ್ವಕ್ಕೆ ಬೆದರಿಕೆ ಹಾಕಿದ್ದಕ್ಕಾಗಿ ಅಮೆರಿಕ ಮತ್ತು ಇಸ್ರೇಲ್ ನಾಯಕರನ್ನು ನಾಶ ಮಾಡುವಂತೆ ಕರೆ ನೀಡಿದ್ದಾರೆ. ಟ್ರಂಪ್ ಮತ್ತು ನೆತನ್ಯಾಹು ಅವರನ್ನು ದೇವರ ಶತ್ರುಗಳು ಎಂದು ಕರೆದಿದ್ದು ಮತ್ತು ಬುದ್ಧಿ ಕಲಿಸುವಂತೆ ಜಾಗೃತಿ ಮುಸ್ಲಿಂ ಸಮುದಾಯಕ್ಕೆ ಕರೆ ನೀಡಿದ್ದಾರೆ. ರಷ್ಯಾ ಉಕ್ರೇನ್ ನಡುವಿನ ಯುದ್ಧ ಮತ್ತಷ್ಟು ತೀವ್ರಗೊಂಡಿದೆ. ರಾತ್ರೋರಾತ್ರಿ ರಷ್ಯಾ ಉಕ್ರೇನ್ ಮೇಲೆ ಅತಿದೊಡ್ಡ ವಾಯುದಾಳಿ ನಡೆಸಿದೆ. ಸುಮಾರು ನಾಲ್ಕುನೂರ ಎಪ್ಪತ್ತೇಳು ಡ್ರೋನ್ ಹಾಗೂ ಅರವತ್ತು ಮಿಸೈಲ್ಗಳಿಂದ ರಷ್ಯಾ ದಾಳಿ ನಡೆಸಿದೆ. ಇತ್ತೀಚೆಗೆ ಉಕ್ರೇನ್ ನಡೆಸಿದ ಆಪರೇಷನ್ ಸ್ಲೈಡರ್ ಪ್ರತೀಕಾರವಾಗಿ ರಷ್ಯಾ ಈ ದಾಳಿ ನಡೆಸಿದೆ. ರಷ್ಯಾದ ವಾಯುದಾಳಿ ವೇಳೆ ಉಕ್ರೇನ್ಗೆ ಸೇರಿದ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಧ್ವಂಸಗೊಂಡಿದ್ದು ಪೈಲಟ್ ಮೃತಪಟ್ಟಿದ್ದಾನೆ. ರಷ್ಯಾ ಉಕ್ರೇನ್ ಯುದ್ಧ ಆರಂಭವಾದ ಬಳಿಕ ರಷ್ಯಾ ನಡೆಸಿದ ಅತಿದೊಡ್ಡ ವಾಯುದಾಳಿ ಎನ್ನಲಾಗಿದೆ. ಭಾರತವು ಸದಸ್ಯ ರಾಷ್ಟ್ರವಾಗಿರುವ ಸಾರ್ಕ್ ಸಮನಾಗಿ ಹೊಸ ಒಕ್ಕೂಟ ಸ್ಥಾಪಿಸುವ ಬಗ್ಗೆ ಚರ್ಚೆ ನಡೆಸಿದೆ. ಭಾರತವನ್ನು ಬಿಟ್ಟು ಪರ್ಯಾಯ ಪ್ರಾದೇಶಿಕ ಬಣವೊಂದನ್ನು ಕಟ್ಟಲು ಚೀನಾ ಮತ್ತು ಪಾಕಿಸ್ತಾನ ದೇಶಗಳು ಸಿದ್ಧತೆ ನಡೆಸುತ್ತಿದೆ. ಜೂನ್ ಹತ್ತೊಂಬತ್ತರಂದು ಚೀನಾದ ಕುನ್ಮಿಂಗ್ನಲ್ಲಿ ಈ ಬಗ್ಗೆ ಸಭೆ ನಡೆದಿದ್ದು, ಭಾರತದ ಮತ್ತೊಂದು ನೆರೆದೇಶ ಬಾಂಗ್ಲಾದೇಶವೂ ಇದರಲ್ಲಿ ಭಾಗವಹಿಸಿತ್ತು. ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಭೂತಾನ್, ಭಾರತ, ಮಾಲ್ಡೀವ್ಸ್, ನೇಪಾಳ್, ಪಾಕಿಸ್ತಾನ್ ಮತ್ತು ಶ್ರೀಲಂಕಾ ಸಾರ್ಕ್ನ ಸದಸ್ಯ ರಾಷ್ಟ್ರಗಳು. ಮದುವೆಗಾಗಿ ಅಮೆರಿಕಕ್ಕೆ ತೆರಳಿದ ಇಪ್ಪತ್ನಾಲ್ಕು ವರ್ಷದ ಭಾರತೀಯ ಯುವತಿಯೊಬ್ಬಳು ನಾಪತ್ತೆಯಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಸಿಸಿಟಿವಿ ದೃಶ್ಯಾವಳಿ ಪರಿಶೀಲಿಸಿದ ಬಳಿಕ ಯುವತಿ ಸಿಮ್ರನ್ ಎಂದು ಗುರುತಿಸಲಾಗಿದೆ. ಸಿಮ್ರನ್ಗೆ ಅಮೆರಿಕದಲ್ಲಿ ಯಾವುದೇ ಸಂಬಂಧಿಕರಿಲ್ಲ, ಅವರಿಗೆ ಇಂಗ್ಲಿಷ್ ಕೂಡ ಬರುವುದಿಲ್ಲ ಎಂದು ತನಿಖೆ ಆರಂಭಿಸಿದ ಪೊಲೀಸರಿಗೆ ಗೊತ್ತಾಗಿದೆ. ಹೀಗಾಗಿ ಇಲ್ಲಿಯವರೆಗೂ ಯಾವ ಕುಟುಂಬದ ಸದಸ್ಯರನ್ನು ಸಂಪರ್ಕಿಸಲು ಪೊಲೀಸರಿಗೆ ಸಾಧ್ಯವಾಗಿಲ್ಲ. ಆಕೆ ನಾಪತ್ತೆಯಾಗುವ ಮುನ್ನ ಯಾರಿಗೋ ಕಾಯುತ್ತಿರುವ ರೀತಿ ಕಂಡುಬಂದಿದೆ. ಭಾರತದ ಜನತೆಗೆ ಕಾಲು ಕೆರೆದು ಕಿರಿಕ್ ಮಾಡುವುದನ್ನು ಪಾಪಿ ಪಾಕಿಸ್ತಾನ ಮತ್ತೆ ಮುಂದುವರಿಸಿದೆ. ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಯಾವುದೇ ಪ್ರಚೋದನೆ ಇಲ್ಲದೆ ಭಾರತ ನಮ್ಮ ಮೇಲೆ ಎರಡು ಬಾರಿ ದಾಳಿ ನಡೆಸಿದೆ ಎಂದು ಆರೋಪ ಮಾಡಿದ್ದಾನೆ. ನಾವು ಭಯೋತ್ಪಾದನೆಯನ್ನು ನಿಯಂತ್ರಿಸುತ್ತಿರುವ ಹೊತ್ತಿನಲ್ಲೇ ಭಾರತವು ಉದ್ದೇಶಪೂರ್ವವಾಗಿ ಗಡಿಭಾಗದಲ್ಲಿ ಉದ್ವಿಗ್ನತೆ ಸೃಷ್ಟಿಸುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾನೆ. ಆಪರೇಷನ್ ಸಿಂಧೂರ್ದಿಂದ ಭಾರಿ ಪೆಟ್ಟು ತಿಂದರೂ ಪಾಕ್ಗೆ ಬುದ್ಧಿ ಬಂದಿಲ್ಲ ಎಂದು ಮುನೀರ್ ಹೇಳಿಕೆಗೆ ಆಕ್ರೋಶ ವ್ಯಕ್ತವಾಗಿದೆ.